ಅಧ್ಯಕ್ಷರೇ,
ರಾಮಮೂರ್ತಿ
ಅಣ್ಣ, ನಿಮಿಷ ಅಣ್ಣ.
ನಮ್ದು ಇಲ್ಲಿ ಬಹಳ ಪ್ರಮುಖವಾಗಿ ಕನ್ನಡದ ವಿಚಾರ ಇದು.
ಮಾನ್ಯ ಅಧ್ಯಕ್ಷರೇ,
ನಾವು ಕನ್ನಡನ ಕಳ್ಕೊಂಡ್ಬಿಡ್ತೀರಿ ಭಾಗ ಮಾಡಿದ್ರೆ, ಅರ್ಥ ಮಾಡ್ಕೊಳ್ಳಿ. ಇದು ನನ್ನ ಸ್ವಂತ ಅಲ್ಲ, ಇದು ಕನ್ನಡ ಹೊರಟೋಗ್ತೈತೆ ಇಲ್ಲಿಂದ, Bengaluru ಇಂದ ಕನ್ನಡ. ಈಗಲೇ ನಾವು ಅಲ್ಪಸಂಖ್ಯಾತರಾಗಿದ್ದೀರಿ, ಕನ್ನಡ ಕನ್ನಡ
ಸರ್, ಇದಕ್ಕೆ ನಾವು ಒಪ್ಪೋದಿಲ್ಲ ಸರ್. ಅಶೋಕ್ ಸಾಹೇಬ್ರೆ.
ಮಂತ್ರಿ ಉತ್ತರ ಕೊಡ್ತಾರೆ, ಮಂತ್ರಿ ಉತ್ತರ ಕೊಡ್ತಾರೆ.
ಹೊರಟೋಗ್ಬಿಡ್ತೈತೆ ಇಲ್ಲಿಂದ. ಸರ್, ಈಗ ಎಲ್ಲರೂ ಇದಕ್ಕೆ ಎಲ್ಲಾರು ವಿರೋಧ ಇದ್ದಾರೆ, ಕನ್ನಡ ಸಂಘಗಳು ವಿರೋಧ ಇದ್ದಾರೆ, ನಮ್ಮ ಎಲ್ಲ ಬೇರೆ ಬೇರೆ Bengaluru ಲ್ಲಿ ವಾಸ, ಬ್ರ್ಯಾಂಡ್ Bengaluru ಅಂತ ಹೇಳಿದ್ದಾರೆ ಇದಕ್ಕೆ. ಇದನ್ನ ಯಾಕೆ ಚಿತ್ರಣ ಮಾಡ್ತಾ ಇದ್ದೀರಾ? ಇದನ್ನ ಕನ್ನಡ ಹೊರಟೋಗ್ತೈತೆ ಸರ್ ಇದು. ದಯವಿಟ್ಟು ನೋಡಿ, ಕೊನೆಯಲ್ಲಿ ಕೊನೆಗೆ ಅಲ್ಟಿಮೇಟ್ ಆಗಿ ಪಾಪ ನಮ್ಮ ನಮ್ಮ ಮುಂದಿನ ಜನಾಂಗದ ಪಾಪ ಶಾಪ ನಮ್ಮ ತ ಮೇಲೆ ತಟ್ಟುತ್ತೆ ಇದು.
ಮಂತ್ರಿಗಳೇ
ಹಾ, ಇಷ್ಟು ನೋಡಿ, ಒನ್ ಸೆವೆಂಟಿ ಟೂ ಪೇಜಸ್.
ಆಯ್ತು,
ಯಾರೋ ಅಧಿಕಾರಿ ಮಾತು ಕೇಳ್ಬಿಟ್ಟು, ಅಧಿಕಾರಿ ಮಾತು ಕೇಳ್ಬಿಟ್ಟು
ಸರ್
ಅಲ್ಲ, ಕಿರುಕುಳ ಕೊಡ್ತಾ ಇರೋದು ನೀವು.
ನೀವು
ನೀವು,
Why are you telling?
ಯಾಕೆ ಸರ್?
ಹೌದು
ನಾವು ಇಲ್ಲಿ ಪ್ರತಿನಿಧಿಸೋರು
Why ಸ್ವಲ್ಪ ಸ್ವಲ್ಪ ಕೂತ್ಕೊಳ್ಳಪ್ಪ ಅಲ್ಲಿ, ಒಂದ್ ನಿಮಿಷ ಇರಪ್ಪ,
ಆಯ್ತು, ಉತ್ತರ ಕ್ಲಾರಿಫೈ.
ಅಲ್ಲ ಸರ್.
ಹೇಳಿ.
ಅಶ್ವಥ್ ಅವರೇ, let him clarify.
ನಿಂಗೆ ನಿಮ್ಮ ಊರಿಂದು ನಾನ್ ಕೂತ್ಕೊಂಡು ಇಲ್ಲಿ ನಿಶ್ಚಯ ಮಾಡ್ಕೋತೀನಿ, ನಿಮ್ ವಿಶ್ವಾಸಕ್ಕೆ ತೊಗೊಳಲ್ಲ ಅಂದ್ರೆ ಹೇಗಾಗುತ್ತೆ?
ಅವ್ರು ಉತ್ತರ ಕೊಡ್ಲಿ. ಅಶ್ವಥ್ ಅವ್ರು, ನೀವು ಸಜೆಷನ್, ಅಶ್ವಥ್ ಅವರೇ, ಅಶ್ವಥ್ ನಾರಾಯಣ್, ನೀವು ಸಜೆಸ್ಟ್ ನೀವು ಸಜೆಷನ್ಸ್ ಕೊಟ್ಟಿದ್ದೀರಿ ಏನು ಸರ್?
ಒಂದ್ ನಿಮಿಷ ಸ್ವಲ್ಪ ಕೇಳ್ರಿ. ನೀವು ಒಬ್ಬಂಗೆ ಎಲ್ಲ ದೊಡ್ಡ ಬಾಯಿ ಇರೋದು, ನಿಮ್ಮೊಬ್ರಿಗೆಲ್ಲ ದೊಡ್ಡ ಬಾಯಿ ಇರೋದು. ನನಗೂ ಸ್ವಲ್ಪ ಕೇಳಿ. You just hear to me.
Ramamurthy ಹೇಳಿದ್ದಾರೆ, ಸುರೇಶ್ ಕುಮಾರ್ ಅವರು, ಅಶೋಕ್ ಹೇಳಿದ್ದಾರೆ.
ಅಧ್ಯಕ್ಷರೇ, yes, you have to yield.
ಚರ್ಚೆ ಮಾಡುವಾಗ ಮಾತಾಡಿ, ಈಗ ಚರ್ಚೆ ಇಲ್ಲ, ಮಾತಾಡಿ.
ನಾವು ಈಲ್ಡ್ ಆಗ್ತೀವಿ. ಏ ಕೂತ್ಕೊಳ್ಳಪ್ಪ, ಒಂದ್ ನಿಮಿಷ ಕೂತ್ಕೊಳ್ಳ, ಕೂತ್ಕೊಳ್ಳ ಪ್ಲೀಸ್, Please sit.
ಮಾನ್ಯ ಅಧ್ಯಕ್ಷರೇ, ಅಣ್ಣ ಒಂದ್ ನಿಮಿಷ ಅಣ್ಣ.
ಈಗ ಇಲ್ಲ ಇಲ್ಲ, I will not yield, I will not yield. ನಾನು ಮಂಡಿಸಿದ್ದೀನಿ, ಚರ್ಚೆ ಮಾಡಬಾರ್ದಿತ್ತು. ಲೀಡರ್ ಆಫ್ the opposition ಮಾತಾಡಿದ್ದಾರೆ, ಸುಮ್ಮನೆ ನಾನು ಗೌರವ ಕೊಡ್ತಾ ಇದ್ದೀನಿ ಅಷ್ಟೇ. You just yield. Suresh Kumar ಅವ್ರು ಹೇಳ್ದಂಗೆ ಕಾರ್ಪೊರೇಟರ್ ಆಗಿದ್ದವರು, ಮಂತ್ರಿ ಆಗಿದ್ದವರು, ಯು ಡಿ ಮಿನಿಸ್ಟರ್ ಆಗಿದ್ದವರು, you can understand the problem. ಸ್ವಲ್ಪ ಇರು, ಆಯ್ತು.